ಪ್ರೀತಿಯ ವೀಕ್ಷಕರೇ, ಕರ್ನಾಟಕದ ತಾಂತ್ರಿಕ ಶಿಕ್ಷಣ ಇಲಾಖೆ ಏನು ಅತಿಥಿ ಉಪನ್ಯಾಸಕರನ್ನ ಆಯ್ಕೆ ಮಾಡ್ಕೊಳ್ಬೇಕು ಅಂತಿದೆಯೋ ಅದಕ್ಕಾಗಿ 2025-26ನೇ ಸಾಲಿಗೆ ಅತಿಥಿ ಉಪನ್ಯಾಸಕರನ್ನ ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ಒಂದು ಪ್ರಕಟಣೆಯನ್ನು ಹೊರಡಿಸಿದೆ. ಅದು ಮೂರನೇ ಪ್ರಕಟಣೆ ಆಗಿದೆ. 21/8/2025ರಂದು ಇದು ಹೊರಬಿದ್ದಿದೆ. ಅದರಂತೆ ಯಾವ ಯಾವ ಕಾಲೇಜುಗಳಲ್ಲಿ ಅತಿಥಿ ಉಪನ್ಯಾಸಕರನ್ನ counselling ಮೂಲಕ ಆಯ್ಕೆ ಮಾಡಿಕೊಳ್ಳಲು ಒಂದು ಟೈಮ್ ಟೇಬಲ್ ಅನ್ನ ಮಾಡಿದೆ ಅಂತಕ್ಕಂಥದ್ದನ್ನ ಈ ಒಂದು ಪ್ರಕಟಣೆಯಲ್ಲಿ ನೋಡಬಹುದು. ಇನ್ ಡೀಟೇಲ್ಸ್ ನಾನು ಈ ನೋಟಿಫಿಕೇಶನ್ ಜೊತೆನಲ್ಲೇ ಹೇಳ್ತಾ ಹೋಗ್ತೀನಿ, ಬನ್ನಿ ನೋಡೋಣ. 2025-26ನೇ ಶೈಕ್ಷಣಿಕ ಸಾಲಿನಲ್ಲಿ ಇಲಾಖಾ ವ್ಯಾಪ್ತಿಯ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜು ಅಥವಾ ಸರ್ಕಾರಿ ಪಾಲಿಟೆಕ್ನಿಕ್ ಹಾಗೂ ಸರ್ಕಾರಿ ಕಿರಿಯ ತಾಂತ್ರಿಕ ಶಾಲೆಗಳ ಕಾಯಂ ಉಪನ್ಯಾಸಕರಿಗೆ ಕಾರ್ಯಭಾರ ಹಂಚಿಕೆ ಮಾಡಿದ ನಂತರ ಉಳಿಕೆಯಾಗುವ ಬೋಧನಾ ಕಾರ್ಯಭಾರಕ್ಕನುಗುಣವಾಗಿ ಅತಿಥಿ ಉಪನ್ಯಾಸಕರನ್ನು ಆನ್ಲೈನ್ counselling ಮೂಲಕ, ನೋಟ್ ಮಾಡಿ, ಆನ್ಲೈನ್ counselling ಮೂಲಕ ಆಯ್ಕೆ ಮಾಡಿಕೊಳ್ಳಲು ಉದ್ದೇಶಿಸಲಾಗಿದೆ. ಈ ಕಚೇರಿ ಪ್ರಕಟಣೆ 2ಕ್ಕೆ ಈ ಕೆಳಕಂಡ ಅಂಶಗಳನ್ನು ಸೇರ್ಪಡೆ ಮಾಡಲಾಗುತ್ತದೆ. ಎರಡನೇ ಪ್ರಕಟಣೆ ಇತ್ತು, ಈಗ ಮೂರನೇ ಪ್ರಕಟಣೆಯನ್ನು ಮಾಡಿ ಅವರು ಹೇಳ್ತಾ ಇದ್ದಾರೆ. ಏನು ಅಂತ ನೋಡೋಣ ಬನ್ನಿ. 24-25ನೇ ಸಾಲಿನಲ್ಲಿ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜು, ಪಾಲಿಟೆಕ್ನಿಕ್ ಮತ್ತು ಕಿರಿಯ ತಾಂತ್ರಿಕ ಶಾಲೆಗಳಲ್ಲಿ ಕಾರ್ಯನಿರ್ವಹಿಸಿರುವ ಅತಿಥಿ ಉಪನ್ಯಾಸಕರುಗಳು ಈ ಕೆಳಕಂಡ ಅಂಶಗಳನ್ನು ಪೂರೈಸಿ ಇಚ್ಛಿಸಿದ್ದಲ್ಲಿ ಮಾತ್ರ 25-26ನೇ ಸಾಲಿಗೆ ಮುಂದುವರಿಯಲು ಅವಕಾಶ ಕಲ್ಪಿಸಲಾಗುತ್ತದೆ. ಕ್ಲಿಯರ್ ಆಗಿ ಹೇಳ್ತಾ ಇದ್ದಾರೆ, 24-25ನೇ ಸಾಲಿನಲ್ಲಿ ಯಾರು ವರ್ಕ್ ಮಾಡಿದಾರೋ ಅವರು ಏನು ನಾವು ಹೇಳಿದೀವೋ ಕೆಲವು ಸೂಚನೆಗಳನ್ನ ಅದರಂತೆ ಅವರೇನಾದ್ರು ಪೂರೈಸಿದ್ರೆ ಅವರನ್ನ 25-26ನೇ ಸಾಲಿಗೆ ಮುಂದುವರಿಸಲು counselling ನ ನಾವು ಮಾಡ್ತಾ ಇದ್ದೀವಿ ಎಂಬುದಾಗಿ ಹೇಳ್ತಾರೆ. ಅದ್ ಏನೇನು ಇನ್ಸ್ಟ್ರಕ್ಷನ್ಸ್ ನ ತಾಂತ್ರಿಕ ಶಿಕ್ಷಣ ಇಲಾಖೆ ಕೊಟ್ಟಿದೆ ಅಂತಕ್ಕಂಥದ್ದನ್ನು ಮುಂದೆ ನೋಡ್ತಾ ಹೋಗೋಣ ಬನ್ನಿ. ಒಂದನೇದು, ಉಲ್ಲೇಖ 1ರ ಅಧಿಸೂಚನೆ ಅನ್ವಯ 24-25ನೇ ಶೈಕ್ಷಣಿಕ ಸಾಲಿನಲ್ಲಿ ಮೊದಲನೇ ರಿಟೈನ್ ಅಂಡ್ ಅಲಾಟ್ಮೆಂಟ್ ಹಾಗೂ ಎರಡನೇ ಸುತ್ತಿನ ಅಲಾಟ್ಮೆಂಟ್ ಆನ್ಲೈನ್ counselling ಮೂಲಕ ಆಯ್ಕೆಯಾಗಿರಬೇಕು. ಹೇಳ್ತಾ ಇದ್ದಾರೆ. ಏನು ಮಾನದಂಡ ಅಂತ ಹೇಳಿದ್ರೆ 25-26ಕ್ಕೆ ಅವರಿಗೆ ಮುಂದುವರಿಯಲಿಕ್ಕೆ 2024-25ನೇ ಶೈಕ್ಷಣಿಕ ಸಾಲಿನಲ್ಲಿ ಅವರು counselling ನಲ್ಲಿ ಫಸ್ಟ್ ಹಂತದ counselling ಅಥವಾ ಎರಡನೇ ಹಂತದ counselling ನಲ್ಲಿ ಅವರು ಆಯ್ಕೆ ಆಗಿರ್ಬೇಕು. ಅಂದ್ರೆ 24-25ರಲ್ಲಿ ಅವ್ರು ಆಯ್ಕೆಯಾಗಿ ವರ್ಕ್ ಮಾಡಿರ್ತಾರೆ ಅಂಥವರು ಎಂಬತಕ್ಕಂಥದ್ದು. ಇನ್ನು ಎರಡನೇದು, 24-25ನೇ ಶೈಕ್ಷಣಿಕ ಸಾಲಿನಲ್ಲಿ ಆಯ್ಕೆಯಾದ ಸಂಸ್ಥೆಯಲ್ಲಿ ಶೈಕ್ಷಣಿಕ ವರ್ಷದ ಆರ್ ಸೆಮಿಸ್ಟರ್ನ ಅಂತ್ಯದವರೆಗೂ ಕಾರ್ಯನಿರ್ವಹಿಸಬೇಕಾಗಿರುತ್ತದೆ. ಕ್ಲಿಯರ್ ಆಗಿ ಹೇಳ್ತಿದ್ದಾರೆ, 24-25ನೇ ಸಾಲಿನಲ್ಲಿ ಯಾರು ಆಯ್ಕೆ ಆಗಿದ್ದಾರೋ ಅವರು ಆ ವರ್ಷದ ಕೊನೆಯವರೆಗೆ ಅಥವಾ ಸೆಮಿಸ್ಟರ್ ಮುಗಿಯವರೆಗೆ ಕಾರ್ಯನಿರ್ವಹಿಸಿರಬೇಕು, ಎರಡನೇ ಮಾನದಂಡ. ಮೂರನೇದು, ಸಂಸ್ಥೆಯಲ್ಲಿ ಪೂರ್ಣಕಾಲಿಕ ಬೋಧನಾ ಸಿಬ್ಬಂದಿಯವರಿಗೆ ನಿಗದಿತ ಕಾರ್ಯಭಾರ ಹಂಚಿಕೆಯಾದ ನಂತರ ಹೆಚ್ಚುವರಿ ಕಾರ್ಯಭಾರ ಲಭ್ಯವಿದ್ದಲ್ಲಿ ಮಾತ್ರ. ಇದು ಹೇಳ್ತಾರೆ. ಈಗ ನಾವೇನೋ counselling ಮೂಲಕ ಮತ್ತೆ ಅವ್ರನ್ನ 25-24ನೇ ಸಾಲಿಗೆ ಮುಂದುವರಿಸ್ತೀವಿ ಅಂತ ಹೇಳ್ತಾ ಇದ್ದೀವಿ. ಆದ್ರೆ ಅವರು ಅಲ್ಲಿ 24-25ನೇ ಸಾಲಿನಲ್ಲಿ ವರ್ಕ್ ಮಾಡಿದ್ರು ಕೂಡ 25-26ನೇ ಸಾಲಿನಲ್ಲಿ ಏನು ಪೂರ್ಣಕಾಲಿಕ ಬೋಧಕರಿದ್ದಾರೋ ಆನಂತರದಲ್ಲಿ ಏನಾದ್ರೂ ಕಾರ್ಯಭಾರ ಉಳಿದಿದ್ರೆ ಅವರನ್ನ ಕಂಟಿನ್ಯೂ ಮಾಡ್ಬೋದು. ಈಗ ನಾವು 24-25ರಲ್ಲಿ ವರ್ಕ್ ಮಾಡಿದೀವಿ, ಈಗ ನಮ್ಗೆ counselling ಅಲ್ಲಿ ನಾವು ಆಯ್ಕೆ ಮಾಡ್ಕೋತೀವಿ, ಕಂಟಿನ್ಯೂ ಮಾಡಿ ಅಂದ್ರೆ ಇಲ್ಲಿ ಕಾರ್ಯಭಾರ ಇದ್ರೆ ಮಾತ್ರ ಅವ್ರನ್ನ ಕಂಟಿನ್ಯೂ ಮಾಡ್ಲಾಗುತ್ತೆ. ಆ ಒಂದು ಸಂಸ್ಥೆಯಲ್ಲಿ ಏನಾದ್ರೂ ಕಾರ್ಯಭಾರ ಇಲ್ಲ ಅಂದ್ರೆ ಈಗ ಅಪ್ಲೈ ಮಾಡ್ಬೋದು, ಆದ್ರೆ ಬೇರೆ ಸಂಸ್ಥೆಯನ್ನ ಅವರು ಆಯ್ಕೆ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ನಾಲ್ಕನೇದು, 25-26ನೇ ಶೈಕ್ಷಣಿಕ ಸಾಲಿಗೆ ಮೇಲಿನ ಮೂರು ಅಂಶಗಳನ್ನು ಪೂರೈಸಿ ಮುಂದುವರಿಯಲು ಇಚ್ಛಿಸುವ ಅತಿಥಿ ಉಪನ್ಯಾಸಕರಿಂದ ಅಭಿಮತ ಪತ್ರವನ್ನು ಪಡೆಯುವುದು ಅಂತ ಹೇಳ್ತಾರೆ. ಅಂತ ಹೇಳಿದ್ರೆ ಯಾರು ಈಗ 25-26ನೇ ಸಾಲಿಗೆ ಮುಂದುವರಿಬೇಕು ಅಂತ ಇಚ್ಛಿಸ್ತಾರೋ ಅಂಥವ್ರು ಒಂದು ರಿಕ್ವೆಸ್ಟ್ ಲೆಟರ್ನ ಕೊಡಬೇಕು. ವಿಲ್ಲಿಂಗ್ ಲೆಟರ್ ಅಂತ ಕರಿತೀವಲ್ಲ, ಅಂತ ಒಂದು ನಾವು ಮುಂದುವರಿತೀವಿ, 25-26ಕ್ಕೂ ಕೂಡ ಬರ್ತೀವಿ ಅಂತಕ್ಕಂಥ ಒಂದು ಪತ್ರವನ್ನ ಪ್ರಾಂಶುಪಾಲರ ಮೂಲಕ ಕೊಡ್ಬೇಕು. ಅದನ್ನು ಕೊಟ್ಟು ಅವರು ಆನ್ಲೈನ್ ಅಲ್ಲಿ ಎಂಟ್ರಿಯನ್ನ ಮಾಡಿಸ್ಬೇಕು, ಅದು ಪ್ರಾಂಶುಪಾಲರ ಮೂಲಕ. ನಾನು ಹಿಂದೆ ಒಂದು ವಿಡಿಯೋನ ಮಾಡಿದ್ದೀನಿ ಇದಕ್ಕಾಗಿ. ಆ ಪ್ರೊಸೀಜರ್ಸ್ ಹೇಗಿರುತ್ತೆ, ಅವರು ಟೆಕ್ನಿಕಲ್ ಒಂದು Education ಕಾಲೇಜ್ಗಳಲ್ಲಿ ಕೆಲಸ ಮಾಡಬೇಕು ಅಂದ್ರೆ ಯಾವ ತರ ಅಪ್ಲೈ ಮಾಡಬೇಕು ಅಂತಕ್ಕಂಥದ್ದನ್ನ ನಾನು ಹಿಂದೆ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ಅದನ್ನ ಬೇಕಾದ್ರೆ ಲಾಸ್ಟ್ ಅಲ್ಲಿ ಹಾಕಿರ್ತೀನಿ, ಅದನ್ನು ಬೇಕಾದ್ರೆ ಹೋಗಿ ನೋಡಿ. ಇನ್ನು ಐದನೇದು, 25-26ನೇ ಸಾಲಿನಲ್ಲಿ ಮುಂದುವರಿಸುವ ಅತಿಥಿ ಉಪನ್ಯಾಸಕರ ಮಾಹಿತಿಯನ್ನು 24-25ನೇ ಸಾಲಿನಲ್ಲಿ ಪ್ರಚುರಪಡಿಸಿರುವ ಸದರಿ ಅತಿಥಿ ಉಪನ್ಯಾಸಕರ ಪಟ್ಟಿಗಳಲ್ಲಿರುವ ಕ್ರಮ ಸಂಖ್ಯೆಗಳೊಂದಿಗೆ ತಂತ್ರಾಂಶದಲ್ಲಿ ಕಡ್ಡಾಯವಾಗಿ ನಮೂದಿಸುವುದು ಎಂಬುದಾಗಿ ಹೇಳ್ತಾರೆ. ಅಂದ್ರೆ 24-25ನೇ ಸಾಲಲ್ಲಿ ಯಾರು ಕೆಲಸ ಮಾಡಿದ್ದಾರೋ ಅವ್ರಿಗೆ ಏನು ಕ್ರಮ ಸಂಖ್ಯೆಗಳನ್ನ ಕೊಡ್ಲಾಗಿತ್ತೋ ಅಂತ ಕ್ರಮ ಸಂಖ್ಯೆಗಳನ್ನ 25-26ನೇ ಸಾಲಿನಲ್ಲೂ ಕೂಡ ಸಾಫ್ಟ್ವೇರ್ ಅಲ್ಲಿ ಅಪ್ಡೇಟ್ ಮಾಡಬೇಕು. ಅವ್ರು ಯಾವ ಕ್ರಮ ಸಂಖ್ಯೆಯಲ್ಲಿ ಇದ್ರೋ, ಯಾವ ಸಂಸ್ಥೆಯಲ್ಲಿ ಇದ್ರೋ ಅದನ್ನ ಸಾಫ್ಟ್ವೇರ್ ಅಲ್ಲಿ ಅಪ್ಡೇಷನ್ಸ್ ಆಗಿರ್ಬೇಕು. ಆ ಸಂಖ್ಯೆಯಲ್ಲೇ ಅವ್ರನ್ನ ಮುಂದುವರ್ಸಬೇಕಾಗತ್ತೆ. ಆ ದಿಸೆಯಿಂದಾಗಿ ಆ ಸಂಖ್ಯೆ ಬಹಳ ಮುಖ್ಯ ಆಗ್ತದೆ ಅಂತಕ್ಕಂಥದ್ದನ್ನ ಹೇಳ್ತಾ ಹೋಗ್ತಾರೆ. 25-26ನೇ ಶೈಕ್ಷಣಿಕ ಸಾಲಿನಲ್ಲಿ ಅತಿಥಿ ಉಪನ್ಯಾಸಕರನ್ನು ಆಯ್ಕೆ ಪ್ರಕ್ರಿಯೆ ವೇಳಾಪಟ್ಟಿ ಈ ಕೆಳಕಂಡಿನಂತಿರುತ್ತದೆ. ಅಂದ್ರೆ 25-26ನೇ ಸಾಲಿಗೆ ಅತಿಥಿ ಉಪನ್ಯಾಸಕರನ್ನು ಆಯ್ಕೆ ಮಾಡಿಕೊಳ್ಳಲು ಒಂದು ವೇಳಾಪಟ್ಟಿಯನ್ನ ಬಿಡುಗಡೆ ಮಾಡಿದೀವಿ, ಅದು ಈ ರೀತಿ ಇದೆ ಎಂಬುದಾಗಿ ಹೇಳ್ತಾರೆ. ಈಗ ವೇಳಾಪಟ್ಟಿಯನ್ನು ನೋಡೋಣ. ಕ್ರಮ ಸಂಖ್ಯೆ 1, ಆನ್ಲೈನ್ ಮೂಲಕ ಮುಂದುವರಿಸಿರುವ ಅತಿಥಿ ಉಪನ್ಯಾಸಕರ ಪಟ್ಟಿಯನ್ನು ಪರಿಷ್ಕರಣೆ ಮಾಡಲು ಅಂತಿಮ ದಿನಾಂಕ ಪ್ರಾಂಶುಪಾಲರ ಮುಖಾಂತರ ಅಂತ ಹೇಳ್ತಾರೆ. ಇವ್ರಿಗೆ ಏನು ಗವರ್ಮೆಂಟ್ ಡಿಗ್ರಿ ಕಾಲೇಜುಗಳಲ್ಲಿ counselling ನಡೆಸ್ತಾರೋ ಅಥವಾ ಅಪ್ಲಿಕೇಶನ್ ಕರೀತಾರೋ ಆ ತರ ಇರಲ್ಲ. ಅಂದ್ರೆ ಈ ಟೆಕ್ನಿಕಲ್ Education ಕಾಲೇಜ್ಗಳಲ್ಲಿ ಅತಿಥಿ ಉಪನ್ಯಾಸಕರ ಕೆಲಸ ಮಾಡ್ತಕ್ಕಂಥವ್ರು ಆ ಸಂಸ್ಥೆಯಲ್ಲಿ ಹೋಗಿ ಪ್ರಾಂಶುಪಾಲರ ಮೂಲಕನೇ ರಿಕ್ವೆಸ್ಟ್ ಅನ್ನ ಕೊಟ್ಟು ಅಪ್ಡೇಷನ್ ಮಾಡಬೇಕಾಗತ್ತೆ. ಆ ದಿಸೆಯಿಂದಾಗಿ ಯಾರ್ಯಾರು 24-25ರಲ್ಲಿ ಕೆಲಸ ಮಾಡಿ 25-26ಕ್ಕೆ ಮುಂದುವರಿತೀನಿ ಅಂತಂತಾರೋ ಅವರೆಲ್ಲ ಪ್ರಾಂಶುಪಾಲರ ಬಳಿಗೆ ಹೋಗಿ ಅವರು ಅಪ್ಡೇಷನ್ ಮಾಡಬೇಕು. ಅದಕ್ಕೆ ಡೇಟ್ ಕೊಟ್ಟಿದ್ದಾರೆ 22/8/2025 ಹಾಗೂ 23/8/2025, ಎರಡು ದಿನದಲ್ಲಿ ನಾವು ಮುಂದುವರಿತೀವಿ ಎಂಬುದಾಗಿ ಹೋಗಿ ರಿಕ್ವೆಸ್ಟ್ ಅನ್ನ ಕೊಡ್ಬೇಕಾದ್ರೆ ವಿಲ್ಲಿಂಗ್ ಲೆಟರ್ ಅನ್ನ ಕೊಡಬೇಕು. ಎರಡನೇದು, ತಾತ್ಕಾಲಿಕ ಮುಂದುವರಿಸಿರುವ ಅತಿಥಿ ಉಪನ್ಯಾಸಕರ ಪಟ್ಟಿಯನ್ನು ಹಾಗೂ ತಾತ್ಕಾಲಿಕ ಅರ್ಹತಾ ಪಟ್ಟಿಯನ್ನು ಪ್ರಕಟಿಸುವ ದಿನಾಂಕ. ಏನು ಅವ್ರ ಲೆಟರ್ಗಳು ಕೊಡ್ತಾರೋ ಅದನ್ನೆಲ್ಲವನ್ನ ಪರಿಷ್ಕರಣೆ ಮಾಡಿ ತಾತ್ಕಾಲಿಕವಾಗಿ ಒಂದು ಲಿಸ್ಟ್ ಅನ್ನ ಬಿಡುಗಡೆ ಮಾಡ್ತೀವಿ. ಆ ಡೇಟು 25/8/2025. ಮೂರನೇದು, 25-26ನೇ ಸಾಲಿಗೆ ಮುಂದುವರಿಸಿರುವ ಅತಿಥಿ ಉಪನ್ಯಾಸಕರ ಅಂತಿಮ ಪಟ್ಟಿಯನ್ನು ಪ್ರಕಟಿಸುವ ದಿನಾಂಕ. ಈಗ ತಾತ್ಕಾಲಿಕವಾಗಿ ಒಂದು ಪಟ್ಟಿ ಹಾಕ್ತಾರೆ, ಅದ್ರಲ್ಲಿ ಏನಾದ್ರೂ ವ್ಯತ್ಯಾಸಗಳಿದ್ರೆ ಅದನ್ನೆಲ್ಲ ಸರಿ ಮಾಡ್ಕೊಂಡು 25-26ನೇ ಸಾಲಿಗೆ ಯಾವ್ಯಾವ ಅತಿಥಿ ಉಪನ್ಯಾಸಕರನ್ನ ಮುಂದುವರಿಸಬಹುದು ಅಂತಕ್ಕಂಥ ಒಂದು ಅಂತಿಮ ಪಟ್ಟಿಯನ್ನ ಪ್ರಕಟ ಮಾಡುವ ದಿನಾಂಕ 26/8/2025. ಇನ್ನು ನಾಲ್ಕನೇದಾಗಿ, ತಾತ್ಕಾಲಿಕ ಅರ್ಹತಾ ಪಟ್ಟಿಗೆ ಆಕ್ಷೇಪಣೆಗಳಿದ್ದಲ್ಲಿ ಪರಿಷ್ಕರಿಸಲು ಅವಕಾಶ ನೀಡುವ ದಿನಾಂಕ 28/8/2025. ಅಂದ್ರೆ ಏನೋ ಒಂದು ಪ್ರಾವಿಷನಲ್ ಎಲಿಜಿಬಿಲಿಟಿ ಲಿಸ್ಟ್ ಅನ್ನು ಬಿಡ್ತಾರೋ ಅದಕ್ಕೆ ಯಾರಾದ್ರೂ ಆಕ್ಷೇಪಣೆಗಳನ್ನ ಸಲ್ಲಿಸಿದ್ರೆ ಅಥವಾ ಏನಾದ್ರೂ ಆಕ್ಷೇಪಣೆಗಳಿದ್ರೆ ಅದನ್ನ ಕೂಡ ಬೇಕಾದ್ರೆ ನೀವು ಸಲ್ಲಿಸಬಹುದು. ಅದಕ್ಕೆ 28/8/2025 ಕೊನೆಯ ದಿನಾಂಕ. ನೆಕ್ಸ್ಟ್ ಐದನೇದಾಗಿ, ಅಂತಿಮ ಅರ್ಹತಾ ಪಟ್ಟಿಯನ್ನು ಪ್ರಕಟಿಸುವ ದಿನಾಂಕ. ಆಕ್ಷೇಪಣೆಗಳೆಲ್ಲ ಮುಗಿಯುತ್ತೆ, ಫೈನಲ್ ಆಗಿ ಒಂದು ಎಲಿಜಿಬಿಲಿಟಿ ಲಿಸ್ಟ್ ಅನ್ನ ಪ್ರಕಟಣೆ ಮಾಡುವ ದಿನಾಂಕ ಯಾವ್ದಪ್ಪ ಅಂತ ಹೇಳಿದ್ರೆ 30/8/2025. ಇಲ್ಲಿಗೆ ಯಾರ್ಯಾರು ಮುಂದುವರ್ಲಿಕ್ಕೆ ಇಷ್ಟಪಟ್ಟಿದ್ದಾರೆ ಅವ್ರದೆಲ್ಲ ಒಂದು ಫೈನಲ್ ಲಿಸ್ಟ್ ಆಗುತ್ತೆ. ಆಗ ಫೈನಲ್ ಲಿಸ್ಟ್ ಅನ್ನ ಪ್ರಕಟಣೆ ಮಾಡ್ತಾರೆ 30/8/2025ಕ್ಕೆ. ಇನ್ ನೆಕ್ಸ್ಟ್ counselling ಇರುತ್ತೆ, ಅದನ್ನ ನೋಡೋಣ ಬನ್ನಿ. ಇನ್ನು ಆರನೇದಾಗಿ, ಅಂತಿಮ ಅರ್ಹತಾ ಪಟ್ಟಿ ಅನ್ವಯ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜು ಹಾಗೂ ಸರ್ಕಾರಿ ಕಿರಿಯ ತಾಂತ್ರಿಕ ಶಾಲೆಗಳಲ್ಲಿ ಸ್ಥಳ ಆಯ್ಕೆ ಮಾಡಲು counselling ನಡೆಸುವ ಸಮಯ ಮತ್ತು ದಿನಾಂಕ. ಏನೋ ಫೈನಲಿ ಮುಂದುವರಿತೀನಿ ಅಂತಕ್ಕಂಥ ಹೇಳಿರ್ತಕ್ಕಂಥ ಎಲ್ಲ ಅತಿಥಿ ಉಪನ್ಯಾಸಕರ ಪಟ್ಟಿಯನ್ನ ಪ್ರಕಟ ಮಾಡಿದ್ಮೇಲೆ ಅವರು ಅದೇ ಕಾಲೇಜಲ್ಲಿ ಮುಂದುವರಿತಾರ ಅಥವಾ ಬೇರೆ ಕಾಲೇಜ್ ತಗೋತಾರ, ಅದಕ್ಕಾಗಿ counselling ನಡೆಸಬೇಕಾಗತ್ತೆ. ಅದಕ್ಕೆ ಒಂದು ಡೇಟ್ ಅನ್ನ ಅನೌನ್ಸ್ ಮಾಡಿದ್ದಾರೆ. ಅದು 1/9/2025 10 ಗಂಟೆಯಿಂದ 1:30ರವರೆಗೆ. ಅದು ಯಾವ ಕಾಲೇಜ್ಗಾಗಿ? ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜು ಮತ್ತು ಸರ್ಕಾರಿ ಕಿರಿಯ ತಾಂತ್ರಿಕ ಶಾಲೆಗಳು, ಇವೆರಡಕ್ಕೆ counselling ನ ಈ ಡೇಟ್ ಅಲ್ಲಿ ಈ ಸಮಯದಲ್ಲಿ ಮಾಡ್ತಾರೆ. ಇನ್ನು ಏಳನೇದಾಗಿ, ಅಂತಿಮ ಅರ್ಹತಾ ಪಟ್ಟಿಯನ್ವಯ ಸರ್ಕಾರಿ ಪಾಲಿಟೆಕ್ನಿಕ್ಗಳಲ್ಲಿ ಸ್ಥಳ ಆಯ್ಕೆ ಮಾಡಲು counselling ನಡೆಸುವ ಸಮಯ ಮತ್ತು ದಿನಾಂಕ. ಇನ್ನು ನೆಕ್ಸ್ಟ್ ಪಾಲಿಟೆಕ್ನಿಕ್ಗಳಲ್ಲಿ ಸ್ಥಳನ ಆಯ್ಕೆ ಮಾಡಿಕೊಳ್ಳಲು ಅವ್ರಿಗೆ ಡೇಟ್ ಅನ್ನ ಕೊಡ್ತಾರೆ. ಅದೇ ದಿನಾಂಕದಂದು 1/9/2025 ಮಧ್ಯಾಹ್ನ 2:30ರಿಂದ 5:30ರವರೆಗೆ, ಅಂದ್ರೆ ಒಂದೇ ದಿನದಲ್ಲಿ ಈ ಮೂರೂ ಕಾಲೇಜುಗಳಿಗೂ ಕೂಡ counselling ನ ಮಾಡಿ ಮುಗಿಸ್ತಾರೆ. ಇನ್ನು ಎಂಟನೇದಾಗಿ, counselling ನಲ್ಲಿ ಸಂಸ್ಥೆಯನ್ನು ಆಯ್ಕೆ ಮಾಡಿಕೊಂಡ ಅತಿಥಿ ಉಪನ್ಯಾಸಕರುಗಳ ಪಟ್ಟಿಯನ್ನು ಪ್ರಕಟಿಸುವ ದಿನಾಂಕ. ಯಾರ್ಯಾರು counselling ನಲ್ಲಿ ಯಾವ್ಯಾವ ಕಾಲೇಜುಗಳನ್ನ ಆಯ್ಕೆ ಮಾಡ್ಕೊಳ್ತಾರೋ ಅಂಥವ್ರಿಗೆ ಫೈನಲ್ ಆಗಿ ಒಂದು ಪಟ್ಟಿಯನ್ನ ಬಿಡುಗಡೆ ಮಾಡ್ತಾರೆ. ಇಂಥ ಅತಿಥಿ ಉಪನ್ಯಾಸಕರು, ಇಂಥ ಕಾಲೇಜು, ಅದು ಇಂಜಿನಿಯರಿಂಗ್ ಕಾಲೇಜಾ ಅಥವಾ ಕಿರಿಯ ತಾಂತ್ರಿಕ ಶಾಲೆಗಳ ಅಥವಾ ಏನಾದ್ರು ಪಾಲಿಟೆಕ್ನಿಕ್ಗಳ ಆ ಒಂದು ಲಿಸ್ಟ್ ಅನ್ನು ಕೂಡ ಬಿಡುಗಡೆ ಮಾಡಿಬಿಡ್ತಾರೆ. ಅದಕ್ಕೆ ದಿನಾಂಕ 2/9/2025. ಇಲ್ಲಿಗೆ ಅವರ counselling ಪ್ರೋಸೆಸ್ ಎಲ್ಲ ಮುಗಿದು ಕಾಲೇಜ್ಗಳನ್ನ ಆಯ್ಕೆ ಮಾಡಿಕೊಂಡು ಅತಿಥಿ ಉಪನ್ಯಾಸಕರು ಹೋಗಿ ರಿಪೋರ್ಟ್ ಆಗೋದಷ್ಟೇ ಉಳ್ಕೊಂಡಿರತ್ತೆ. ಈಗ ಆಲ್ರೆಡಿ ಅವರು ಕಳೆದ ವರ್ಷ ಕೆಲಸ ಮಾಡಿರೋದ್ರಿಂದ ಅದೇ ಕಾಲೇಜ್ಗಳನ್ನ ತೆಗೆದುಕೊಂಡ್ರೆ ಅದೇನು ಹೆಚ್ಚು ಪ್ರಾಬ್ಲಮ್ ಆಗಲ್ಲ, ಕಂಟಿನ್ಯೂಟಿ ಅಲ್ಲೇ ಆಗ್ಬಿಡುತ್ತೆ. ಇವ್ರು ಏನಾದ್ರೂ ಬೇರೆ ಕಾಲೇಜ್ಗಳನ್ನ ಆಯ್ಕೆ ಮಾಡ್ಕೊಂಡ್ರೆ ಮಾತ್ರ ಬೇರೆ ಕಡೆ ಹೋಗಿ ರಿಪೋರ್ಟ್ ಆಗ್ಬೇಕಾಗತ್ತೆ. ಹೀಗೆ ತಾಂತ್ರಿಕ ಶಿಕ್ಷಣ ಇಲಾಖೆ ತನ್ನ ವ್ಯಾಪ್ತಿಯಲ್ಲಿ ಕರ್ನಾಟಕದಾದ್ಯಂತ ಬರ್ತಕ್ಕಂಥ ಏನು ಇಂಜಿನಿಯರಿಂಗ್ ಕಾಲೇಜು, ಪಾಲಿಟೆಕ್ನಿಕ್ಗಳು ಮತ್ತು ಕಿರಿಯ ತಾಂತ್ರಿಕ ಶಾಲೆಗಳಿದೆಯೋ ಇವುಗಳಿಗೆ ಅತಿಥಿ ಉಪನ್ಯಾಸಕರನ್ನ counselling ಮೂಲಕ ಆಯ್ಕೆ ಮಾಡಿ 25-26ನೇ ಸಾಲಿಗೆ ಕೆಲಸವನ್ನ ಮಾಡಿಸಿಕೊಳ್ಳಲು ಒಂದು ನೋಟಿಫಿಕೇಶನ್ ನ ಬಿಡುಗಡೆ ಮಾಡಿದೆ. ಪ್ರೀತಿ ವೀಕ್ಷಕರೇ, ಇದಿಷ್ಟು ಇವತ್ತಿನ ಮಾಹಿತಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಮತ್ತು ಎಷ್ಟೋ ಜನಕ್ಕೆ ಬೇಕಾಗ್ಬೋದು ದಯಮಾಡಿ ಶೇರ್ ಮಾಡಿ. ಮತ್ತೆ ಯಾವುದೇ ಮಾಹಿತಿ ನಿಮಗೆ ಬೇಕು ಅಂತ ಹೇಳಿದ್ರೆ ಮತ್ತೆ ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.